ಮೂರು ಮೇಜರ್ ಎಕ್ಸಾಂಪಲ್ ಉಳ್ಕಿದ್ ಬೇಕಂದ್ರೆ ನಿಮಗೆಲ್ಲ ಆಧಾರ ಸಹಿತ ಕೊಡ್ತೀನಿ. ಮೂರು ಮೇಜರ್, ಒಂದು ಎಡಹಳ್ಳಿಗೆ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡಿಸ್ಕೊಂಡಿದ್ದೀವಿ, ಅಮಲಿಜರಿಗೆ ಒಂದು ಕೋಟಿ ರೂಪಾಯಿ, ಕಜ್ಜಿಡೋಣಿ ಒಂದು ಕೋಟಿ ರೂಪಾಯಿ ಗ್ರಾಮೀಣ ಅಭಿವೃದ್ಧಿಗೆ. ಅವನ್ನ ಎಡಹಳ್ಳಿದು ಅವ್ರ ಊರಿಗೆ ಹೋದ್ರು ಒಂದು ಕೋಟಿ ರೂಪಾಯಿ. ಆ ನಂತರ ಅಂಬಲ್ಜೇರಿದು ಕಜ್ಜಿಡೋಣಿ ಇದು ಗದ್ದನಕೇರಿಗೆ ತೊಗೊಂಬಂದರು. ಆಮೇಲೆ ಕಜ್ಜಿಡೋಣಿದು ನರೇನೂರ್ಗೆ ಹೋದ್ರು. ನಿಮ್ಮ ಡುಬ್ಬು ನಿಮಗೆ ಕಾಣಿಸಂಗಿಲ್ಲ ನಿರಾಣಿ ಸಾಹೇಬ್ರೆ. ಮೊದಲು ನೀವು ನೀವು ಏನೇ ನಿಮ್ಮ ಅವಧಿಯೊಳಗೆ ನೀವು ಏನೇ ನಮ್ಮ ಬದಲಾವಣೆ ಮಾಡ್ಕೊಂಡ್ರಿ ಅಷ್ಟೇ ಅಲ್ಲ, ನಿಮ್ಮ ಪುಸ್ತಕ ಕೊಡ್ತೀವಿ ಅಂತ ಹೇಳಿ ನಿಮ್ಮ ಪುಸ್ತಕದೊಳಗೆ ಎರಡು ಸಾವಿರದ ಎಂಟರೊಳಗೆ ಎರಡು ಸಾವಿರದ ಹದಿಮೂರೊಳಗೆ ನಾವು ಮಾಡಿದಂಥ ಕೆಲಸಗಳನ್ನ ಸಹಿತ ಫೋಟೋ ಸಹಿತ ಹಾಕೊಂಡಿದ್ದೀರಿ. ಆ ಕೆಲಸನ ಮಾಡಕ್ಕೆ ಹೋಗಿಲ್ಲ. ಅದಕ್ಕೆ ನಿಮ್ಮ ದುಡ್ಡು ನಿಮಗೆ ಕಾಣಿಸಂಗಿಲ್ಲ. ಮೊದಲು ನೀವು ಇದ್ರೊಳಗೆ ಯಾವುದೂ ಕೆಲಸ ಬದಲಾವಣೆ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು ನೀವು ಸಾಬೀತು ಮಾಡಿದ್ರೆ ಅಂದ್ರೆ ಅವಾಗ ನನ್ನ ಮೇಲೆ ಆರೋಪ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಹಾದಿ ನೀವು ಹಾಕಿಕೊಟ್ಟಿರಿ, ನೀವು ಹಾಕಿಕೊಟ್ರಿ ಹಾದಿ, ನಿಮ್ಮ ಹಾದಿ ಒಳಗೆ ನಾವು ಹೋಗಾಕತ್ತೀವಿ ಅಂತ ಹೇಳಿ ಹೇಳಕ್ಕೆ ಬಯಸ್ತೀನಿ ನಾನು. ಈ ಸಂದರ್ಭ ಯಾಕೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಕನಸು ಕಂಡವರು, ಅದಕ್ಕೆ ಇಂಥ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಡೋದ್ರ ಮುಖಾಂತರ ನೀವು ನಿಮ್ಮ ವ್ಯಕ್ತಿತ್ವವನ್ನು ತೋರಿಸ್ದಂಗೆ ಆಕತಿ. ಅದು ಮಾಡಕ್ಕೆ ಹೋಗಬೇಡಿ. ನಿಮ್ಗೆ ಅವಕಾಶ ಇದ್ರೆ ನೀವು ಮುಖ್ಯಮಂತ್ರಿ ಆಗಿರಿ, ಪ್ರಧಾನಮಂತ್ರಿ ಆಗ್ರಿ, ನಂದೇನು ತಕರಾರಿಲ್ಲ, ಸಂತೋಷ ಪಡ್ತೀವಿ ನಾವು. ಅವರು ಮುಖ್ಯಮಂತ್ರಿ ತಿಳ್ಕೊಂಡು ಬೀಳಗಿ ಬೀಳಗಿ ಕ್ಷೇತ್ರಕ್ಕೆ ಮುಖ್ಯಮಂತ್ರಿ ತಿಳ್ಕೊಂಡು ಅವ್ರ ಪಕ್ಷದವ್ರು ಏನಾದ್ರು ಅಗಾವ್ ಘೋಷಣೆ ಮಾಡಿದ್ರಂದ್ರೆ ಸಾಧ್ಯ ಇದ್ದಷ್ಟು ನಮ್ಮ ಕ್ಷೇತ್ರದೊಳಗೆ ಅವ್ರು ಅಭಿವೃದ್ಧಿ ಮಾಡಿಕೊಡ್ಲಿಕ್ಕೆ ನನಗೇನು ಶಕ್ತಿ ಕೊಟ್ಟರು ಅಷ್ಟು ನಾ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಇದು ಚಾಲೆಂಜ್ ಅವರಿಗೆ. ಅಗಾವ್ ಡಿಕ್ಲೇರ್ ಮಾಡ್ಬೇಕು ಬಿ ಜೆ ಪಿ ಅವರು. ಮೊದಲು ಆರು ತಿಂಗಳ ಚುನಾವಣೆಗಿಂತಲೂ ಮೊದಲು ಬಂದು ಹೇಳಿದರು, ಈಗೂ ಸಹಿತ ಅಲ್ಲೆಲ್ಲಿಗೆ ನಾ ಮುಂದಿನ ಮುಖ್ಯಮಂತ್ರಿ ಆಗ್ತೀನಿ, ನಾನು ಆರಿಸಿ ಬರ್ತೀನಿ, ಆರಿಸಿ ಬರ್ರಿ, ನಿಮಗೆ ಯಾರು ಬೇಡತ್ತಾರೆ, ಆರಿಸಿ ಬರ್ರಿ. ಚುನಾವಣೆ ಗೆಲುವು ಸೋಲು ಸ್ವಾಭಾವಿಕ, ಚುನಾವಣೆಯೊಳಗೆ ಆರಿಸಿ ಬರ್ರಿ, ಮುಂದಿನ ಮುಖ್ಯಮಂತ್ರಿನೂ ಆಗ್ರಿ. ನಿಮ್ಮನ್ನು ಮುಂದಿನ ಮುಖ್ಯಮಂತ್ರಿ ಮಾಡ್ತಂತ ಬಿ ಜೆ ಪಿ ಅವರು ಅಡ್ವಾನ್ಸ್ ಆಗಿ ಹೇಳಿದ್ರೆ ಅಂದ್ರೆ ನಾವು ಬೀಳಗಿ ಕ್ಷೇತ್ರದಿಂದ ನಿಮಗೆ ಅವಿರೋಧ ಆಗ್ಲಿಕ್ಕೆ ಏನು ಸಾಧ್ಯತೆ ಇದೆ, ನನ್ನ ವೈಯಕ್ತಿಕವಾಗಿ ಸಾರ್ವಜನಿಕರು ಹೇಳೋದಿಲ್ಲ ಅಥವಾ ಇನ್ನೊಬ್ಬರು ಲೀಡರ್ಸ್ ಹೇಳೋದಿಲ್ಲ, ಎಲ್ಲರೂ ತಗೊಂಡು ನಾನು ಹೇಳೋದು ತಪ್ಪಾಗುತ್ತೆ. ನನ್ನ ಕಡೆ ಏನು ಸಾಧ್ಯ ಇದೆ ನಿಮಗೆ ಶಕ್ತಿ ಕೊಡ್ತೀನಿ.
ಅವರು ನಾಲ್ಕುನೂರು ದೇವಸ್ಥಾನಗಳಿಗೆ ನಲವತ್ತು ಕೋಟಿಯಷ್ಟು ಅರ್ಧದಷ್ಟು ಅನುದಾನ ತಂದಿದ್ದೇ ಆದರು ನಮ್ಮದೇ ಅಂತ ಹೇಳಿ.
ಅದನ್ನ ಅಂಕಿ ಸಂಖ್ಯೆ ಕೊಟ್ಬಿಟ್ರಂದ್ರೆ, ಇಷ್ಟು ದೇವಸ್ಥಾನಕ್ಕೆ ಅನುದಾನ ತಂದು ಕೊಟ್ಬಿಟ್ರಂದ್ರೆ ನನಗೂ ಭಾಳ ಸಂತೋಷ ಆಕತ್ತೆ. ಅದನ್ನು ಅದನ್ನು ಅಷ್ಟು ಬಳಕೆ ಮಾಡ್ಕೋತೀನಿ.
ನಲವತ್ತು ಕೋಟಿ ರೂಪಾಯಿ ಅಷ್ಟು ಅರ್ಧದಷ್ಟು ದುಡ್ಡು ಬಿಡುಗಡೆ ಆಗಿತ್ತು, ನಮ್ಮದೇ ಹಣ ಅಂತ ಹೇಳಿ ಅವ್ರು ಹೇಳ್ತಾರೆ.
ಅಲ್ಲ, ಅದನ್ನು ಅನುದಾನ ಗುಡಿ ಗುಂಡಾರಗಳಿಗೆ ಅರ್ಧದಷ್ಟು ಬಿಡಿ ಬಿಡಿ ಬಿಡುಗಡೆ ಆಗಿತ್ತಂದ್ರೆ ಹೆಂಗೋ ನೀವು ಪಾಠ ಹಾಕಿ ಕೊಟ್ಟಿರಿ, ಶಾಲೆ ಹಾಕಿ ಕೊಟ್ಟಿರಿ, ಅದನ್ನು ಅಷ್ಟು ಉಪಯೋಗ ಮಾಡ್ಕೋತೇನೆ ನಾನು.
ಅವನ್ನ ಬದಲಾವಣೆ ಮಾಡ್ಯಾರ ಅಂತ ಹೇಳ್ತಾರೆ ಸರ್. ಬದಲಾವಣೆ ಮಾಡಿದಾರೆ ಅವನ್ನ, ನಾವು ಹಾಕಿಲ್ಲ.
ಬದಲಾವಣೆ ಅವ್ರು ಮಾಡ್ಯಾರಿ ಮೊದಲು. ಏನ್ಲೇ ಮೂರು ಉದಾಹರಣೆ ಕೊಟ್ಟು ನಿಮಗೆ, ಬರೇ ಮೂರು ಊರ್ದು ಮೂರು ಕೋಟಿ ರೂಪಾಯಿ, ಮತ್ತು ಉಳ್ಕಿದ್ದು ಹೇಳ್ಕೊತ ಹೋದ್ರೆ ಭಾಳ ಅದಾವ, ಅವು ಬೇಡ ಈಗೆಲ್ಲ. ಮೂರ ಸಾಕು ಶಾಂಪಲ್ಲಿಗೆ. ನೀವೇನು ಬದಲಾವಣೆ ಮಾಡಿಲ್ಲ, ನೀವು ಬದಲಾವಣೆ ಮಾಡಲಿಕ್ಕೆ ನನ್ನ ಮೇಲೆ ಆರೋಪ. ಸ ಸರ್ಕಾರ ನಮ್ದು ಬಂದೈತಿ, ಹಣ ದುರು ಈಗ ಈಗ ಹಿಂದಿನ ಸರ್ಕಾರದ್ದು ಸಾಲ ತುಂಬಾಕತ್ತಿಲ್ಲ ನಾವು, ಹಿಂದಿನ ಸರ್ಕಾರ ಸಾಲ ತುಂಬಾಕತ್ತೀವಿ, ಹಂಗಾರೆ ಅವರು ತುಂಬಬೇಕಾಗ್ತದ ಅದನ್ನು. ಹಂಗ ಉಪಯೋಗ ಆಗಲಾರ ದುಡ್ಡು ಉಳಿತಂದ್ರೆ ಅದು ಸರ್ಕಾರಕ್ಕೆ ಹೋಗತ್ತೆ ಹೊಳ್ಳಿ. ಸರ್ಕಾರಕ್ಕೆ ಹೋಗೋದು ಬೇಡ, ನಮ್ಮ ಕ್ಷೇತ್ರಕ್ಕೆ ಬೇಕಂತ ತಿಳ್ಕೊಂಡು ನಾವು ಬದ್ ಆದ್ರೆ ಈ ನಲ್ವತ್ತು ಕೋಟಿ ಇಪ್ಪತ್ತು ಕೋಟಿ ಏನು ಹೇಳ್ತಾರೆ ಅವರು ಅಂಕಿ ಒಳಗಿರ್ಬೋದು, ಅವ್ರ ಅಕ್ಷರದೊಳಗಿರ್ಬೋದು, ಅವರ ಹಳಿ ಮೇಲೆ ಇರ್ಬೋದು, ಅದ್ರ ಹಣ ಮಾತ್ರ ಇಪ್ಪತ್ತು ಕೋಟಿ ಬಿಡುಗಡೆ ಆಗಿಲ್ಲ.
ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಜೆ ಟಿ ಪಾಟೀಲ್.
ಎದ್ರೊಳಗೆ ಮಾಡಿ ನಾವು ಹೇಳ್ರಿ ನೋಡಿ, ನೀವು ಅಭಿವೃದ್ಧಿ ವಿಷಯದೊಳಗೆ ಏನು ರಾಜಕೀಯ ಮಾಡೀವಿ ನಾವು? ಈಗ ಅಣವಾಲದ್ದು ಹೇಳ್ತಾರೆ ಅವ್ರು. ಅಣವಾಲ ಏತ್ ನೀರಾವರಿ ಮೊದಲನೇದ್ದು ಅವ್ರಿದ್ದಾಗ ಟೆಂಡರ್ ಆಗಿದೆ ಒಂದು ನೂರು ಕೋಟಿದು. ನಾ ಬಂದ ಬಳಿಕ ಅದಕ್ಕೆ ನಮ್ಮ ಬೋರ್ಡ್ ಅಪ್ರೂವಲ್, ಈಗ ಮೊನ್ನೆ ಅಪ್ರೂವಲ್ ಮೊನ್ನೆ ಬೋರ್ಡ್ ಅಪ್ರೂವಲ್ ತೊಗೊಂಡಿವಿ, ಅದು ಏಳ್ನೂರ ಅರವತ್ತೇಳು ಕೋಟಿದು. ಒಂದು ಪೈಸಾ ಇಟ್ಟಿಲ್ಲ ಅವಕ್ಕೂ, ನೂರು ಕೋಟಿ ಇಟ್ಟಿಲ್ಲ, ಇದಕ್ಕಂತೂ ಇಟ್ಟೇ ಇಲ್ಲ. ಯಾವ ಬೋರ್ಡ್ ಅಪ್ರೂವಲ್ ಇಲ್ಲ. ಚುನಾವಣೆ ಸಂದರ್ಭದೊಳಗೆ ಬಂದು ಬಡ ಬಡ ಪೂಜೆ ಮಾಡಿ ಹೋದ್ರು. ಅದನ್ನ ಅದು ಯಾವ್ದದು ಇದು ಕಾಡ್ರಕೊಪ್ಪದ್ದು, ಕಾಡ್ರಕೊಪ್ಪದ್ದು ಒಂದು ಕ್ಯಾಬಿನೆಟ್ನೊಳಗೆ ಡಿಸ್ಕಸ್ ಆದದ್ದನ್ನು ಒಂದು ಬಿಟ್ಟರೆ ಯಾವ ಬೋರ್ಡ್ನಾಗೂ ಅಪ್ರೂವಲ್ ಇಲ್ಲ, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಇಲ್ಲ, ಯಾವುದು ಅನುದಾನ ಇಲ್ಲ.
ಅನುದಾನನೂ.
ಅನುದಾನ ಇಲ್ಲ ಇಲ್ಲ ಎರಡು ಮೂರಕ್ಕೂ ಇಲ್ಲ ಅನುದಾನ.
ಸಿ ಎಂ ಬಂದು ಪೂಜೆ ಮಾಡಿದ್ರು.
ಸಿ ಎಂ ಅವ್ರು ಬಂದು ಅವ್ರ ಕಡೆ ಸಿ ಎಂ ಅವ್ರ ಕಡೆ ಪೂಜೆ ಮಾಡಿಸಿದ್ರಿ. ಹಿಂಗೆ ಜನರಿಗೆ ನೀವು ತಪ್ಪು ದಾರಿ ಹೇಳೋದು, ತಪ್ಪು ಮಾಹಿತಿ ಕೊಡೋದು ಬಿಡ್ರಿ, ನೀವು ಬೇಕಾದಾಗ್ರಿ. ಮುಖ್ಯಮಂತ್ರಿ ಆದ್ರೆ ನಮ್ಮ ಕ್ಷೇತ್ರಕ್ಕೆ ಒಂದು ಸಂತೋಷ. ಬಾಗಲಕೋಟೆಯಿಂದ ಒಬ್ರು ಕಂಠಿಯವರಾಗಿದ್ದರು ಇನ್ಚಾರ್ಜ್ ಚೀಫ್ ಮಿನಿಸ್ಟ್ರು. ಈಗ ನೀವು ಆದ್ರೆ ಅಂದ್ರೆ ಎರಡನೇದವ್ರು ಇತಿಹಾಸದೊಳಗೆ ಉಳಿತೀರಿ, ಆಗ್ರಿ ಮುಖ್ಯಮಂತ್ರಿ.
ಗೆದ್ದು ಬರಂಗಿಲ್ಲ ಅವರೆಲ್ಲ.
ಮುಂದಿನ ಅದನ್ನ ಅನ್ನಕ್ಕೆ ಬರಂಗಿಲ್ಲ, ಅದನ್ನ ಅನ್ನಕ್ಕೆ ಬರಂಗಿಲ್ಲ.